ಆದರೆ ಈಗ ಅವರು ಟ್ವೀಟ್ ಮಾಡಿ ನನಗೆ ಇನ್ನೊಂದನ್ನು ಕಳಿಸಿದ್ದಾರೆ. ಇದನ್ನು ಈ ಲೆಟ್ರು ಮಾನ್ಯ ಶಿವಕುಮಾರ್ ಅವರು ಇವರಿಗೆ ರಿಜಿಸ್ಟ್ರಾರ್ ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು ಇವರಿಗೆ ಒಂದು ಲೆಟರ್ ಕಳಿಸಿದ್ದಾರೆ. ಅಂದರೆ ಇದನ್ನು ಕೂಡ ಅವರು ಸಬ್ಮಿಟ್ ಮಾಡಿದ್ದಾರೆ ಲೋಕಾಯುಕ್ತಕ್ಕೆ. ಪ್ರತಿ ವರ್ಷ ನಾವೆಲ್ಲರೂ ಮಾಡಬೇಕಾಗಿದೆ, ಆ ಕೆಲಸವನ್ನು ಅವರು ಮಾಡಿದ್ದಾರೆ, ಬಹಳ ಸ್ವಾಗತ. ಆದರೆ ಇದರಲ್ಲಿ ಏನು ಮಾಡಿದ್ದಾರೆ, ಇದು 28/10/25ಕ್ಕೆ ಕಳಿಸಿರೋ ಲೆಟರು. ಅಂದರೆ ಅಕ್ಟೋಬರ್ 10ನೇ 28ನೇ ತಾರೀಕು 28ಕ್ಕೆ ನೀವು ಕಳಿಸಿದ್ದೀರಿ. ಅದರಲ್ಲಿ ಈಗ ಅದನ್ನು ನೋಡಿ, ಬೇಕಾದರೆ ಇದರಲ್ಲಿ ಹಾಕಿದ್ದೀನಿ ನೋಡಿ ಅಂತ ಹೇಳಿದ್ರು. ನಾನು ಸಂತೋಷ, ನೀವು ಹಾಕಿಲ್ಲ ಅಂತ ನಾನು ಹೇಳಿಲ್ಲ. ರೋಲೆಕ್ಸ್ ವಾಚ್ ಇದೆ ಇದರಲ್ಲಿ, ಇವತ್ತು ಕೊಟ್ಟಿರ್ತಕ್ಕಂಥದ್ರಲ್ಲಿ ರೋಲೆಕ್ಸ್ ವಾಚ್ ಇದೆ. ಆಮೇಲೆ ಕಾರ್ಟಿಯರ್ ವಾಚ್ ಅಂತಿದೆ ಎರಡನೇದು. ಮೂರನೇದು ಕಾರ್ಟಿಯರ್ ವಾಚ್ ಮಾಡೆಲ್ ನಂಬರ್ ಕೂಡ ಹಾಕಿದ್ದೀರಿ. ಒಂದು 9 ಲಕ್ಷ ರೋಲೆಕ್ಸ್ ವಾಚು, ಕಾರ್ಟಿಯರ್ ವಾಚು 23,90,000, ಇನ್ನೊಂದು ಕಾರ್ಟಿಯರ್ ವಾಚು 12,06,000. ಮೂರು ವಾಚ್ ಇದೆ ಇಲ್ಲಿ. Where is the Hublot watch?